ಇದರ ಜೊತೆಲಿ ಸರ್ ಒಂದು ಬೇಜಾರು ನಮ್ಗಿದ್ದೇ ಇದೆ. ಸೊ ಈ ಸಲ ಕರ್ನಾಟಕದ ಸ್ತಬ್ಧ ಚಿತ್ರಕ್ಕೆ ಅವಕಾಶ ಸಿಕ್ಕಿಲ್ಲ ಅಂತ ರಾಜಕೀಯವಾಗಿ ಏನೇನೋ ವಾಗ್ದಾಳಿಗಳಾದರೂ ಕೂಡ ಬ್ರ್ಯಾಂಡ್ ಬೆಂಗಳೂರನ್ನ ಪರೇಡ್ನಲ್ಲಿ ನೋಡಬೇಕು ಅಂತ ಹೇಳಿ ಸರ್ಕಾರನೂ ಆಸೆ ಪಟ್ಟಿತ್ತು, ಬಟ್ ಸಾಧ್ಯ ಆಗ್ತಿಲ್ಲ.
ಹಾಂ ಹ್ಞೂ
ಹಿಂಗಾದಾಗ ಅವಕಾಶ ಯಾಕೆ ಸಿಕ್ಕಿಲ್ಲ ಅಂತ ಜನಸಾಮಾನ್ಯರಿಗೂ ಒಂದು ಪ್ರಶ್ನೆ ಉದ್ಭವವಾಗಿರುತ್ತೆ, ಕರ್ನಾಟಕಕ್ಕೆ ಯಾಕಪ್ಪ ಚಾನ್ಸ್ ಕೊಡಲಿಲ್ಲ ಅಂತ. ಈ ಥರ ಸ್ತಬ್ಧ ಚಿತ್ರ ಸೆಲೆಕ್ಷನ್ಗೆ ಅಥವಾ ಸೆಲೆಕ್ಷನ್ ಆಗಿದ್ರೂ ರಿಜೆಕ್ಟ್ ಆಗೋದಕ್ಕೆ ಒಂದಿಷ್ಟು ಮಾನದಂಡಗಳಿದೆ, ಅದೇನೇನು ಸರ್?
ಹ್ಞೂ ಇಲ್ಲ, ಈ ರಿಜೆಕ್ಷನ್ ಏನಂತಂದರೆ ಆಗಬಾರ್ದಾಗಿತ್ತು. ಯಾಕಂದರೆ Karnataka is one of the, ಕರ್ನಾಟಕದಲ್ಲಿ ಸಿಲಿಕಾನ್ ಸಿಟಿ ಬೆಂಗಳೂರಿದೆ, ವರ್ಲ್ಡ್ ಮ್ಯಾಪ್ದ ರಡಾರ್ದಲ್ಲಿದೆ.
ಹ್ಮ್ ಹ್ಮ್
ಕರ್ನಾಟಕ ಏನಂತಂದರೆ one one of the most developed ಏನಪ್ಪ ಅಂದ್ರೆ ಸ್ಟೇಟ್ ಇದೆ.
ಹ್ಮ್ ಹ್ಮ್
ನಾನು ನನ್ನ ತಿಳಿದ ಮಟ್ಟಿಗೆ ಪ್ರತಿಯೊಂದು ಸ್ಟೇಟದ ರೆಪ್ರೆಸೆಂಟೇಷನ್ ಇರಬೇಕು. ನೀವು ರಿಜೆಕ್ಟ್ ಮಾಡ್ತಕ್ಕಂಥ ಅವಶ್ಯಕತೆನೇ ಇರಬಾರ್ದು.
ಹೌದು. ಹ್ಮ್
ಸಣ್ಣ ಸ್ಟೇಟ್, ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಆಗಲಿ, ಯಾವ್ದಾನ ಮಿಜೋರಾಮ್ ಆಗಲಿ, ನೀನು ಸಣ್ಣ ಸ್ಟೇಟ್ ಇದೆ, ನಿಂದ ರೆಪ್ರೆಸೆಂಟೇಟಿವ್ ಬೇಡ ಅಂತ ನಾನು ಆ ಥರ ಹೇಳೋಕ್ಕೆ ಬಯಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕಡೆಯಿಂದ ಹೇಳಬೇಕಾಗ್ತದೆ. ಬಟ್ ನಮ್ಮ ಈ ಒಂದು ಡೆಮೋಕ್ರಸಿಯಲ್ಲಿ ಒಂದಿಲ್ಲದ ಒಂದು ರೂಲಿಂಗ್ ಅಪೋಸಿಷನ್ದಲ್ಲಿ ಬ್ಯಾಕ್ಗ್ರೌಂಡ್ದಲ್ಲಿ ಸ್ವಲ್ಪ ಫ್ಲ್ಯಾಶ್ ಅಂತ, ಇದು ಕ್ಲ್ಯಾಶ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
That could be one of the reason.
Hmm
Otherwise ಏನಂತಂದರೆ ಬೇಜಾರಾಗೋದೇನು ಬೇಕಾಗಿಲ್ಲ. ಇನ್ನು ಎಪ್ಪತ್ನಾಲ್ಕು ವರ್ಷ ನಮ್ಮ ಟ್ಯಾಬ್ಲೋ ಮಾರ್ಚ್ ಆಗಿದೆ, ಒಂದು ವರ್ಷ ಮಿಸ್ ಆದರೆ ಏನಾಯಿತು?
ಹ್ಮ್ ಅಲ್ಲ, ಎಪ್ಪತ್ತೈದನೇ ಸಂಭ್ರಮದಲ್ಲಿ ಅದೊಂದು ಖುಷಿ ಇರುತ್ತಲ್ಲ ಸರ್, ಆ ಪರೇಡ್ನಲ್ಲಿ ನೋಡ್ಬೇಕಾಗಿತ್ತು ನಾವು ಸ್ತಬ್ಧ ಚಿತ್ರ.
ಹಾಂ ಹಾಂ ಈಗ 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 ಮಾರ್ಚಿಂಗ್ ಕಂಟಿಜೆಂಟ್ಸ್ ಆಗಲಿ, ಟ್ಯಾಬ್ಲೋಸ್ ಆಗಲಿ, ಅವಾಗಲಿ ಇದು it goes through selection process selection process ಇರ್ತದೆ.
ಹ್ಮ್ ಹ್ಮ್ ಹಾಂ ಹ್ಮ್
But I will not comment further.
Hmm ಹ್ಮ್
But ಕೊಡಬೇಕಾಗಿತ್ತು ನಮಗೆ. ಏನಪ್ಪ ಅಂದ್ರೆ ಬೀಯಿಂಗ್ ಫ್ರಮ್ ಕರ್ನಾಟಕ ಏನಂತಂದ್ರೆ ನಮಗೆ ಡೆಫಿನೆಟ್ಲಿ ಕ್ರಿಟಿಸೈಸ್ ಮಾಡಬೇಕು, why we are not been selected, ನಮ್ಮಲ್ಲಿ ಏನು ಕಡಿಮೆ ಇತ್ತು ಅಂತ ಕ್ವಶನ್ ಮಾಡ್ತಕ್ಕಂಥ ಅಧಿಕಾರ ನಮ್ಮಲ್ಲಿದೆ.
ಹ್ಮ್ ಹೌದು. ಹ್ಮ್ ಇಷ್ಟು ವರ್ಷಗಳ ಕಾಲ ರಾಜಪಥ, ಈಗ ಕರ್ತವ್ಯ ಪಥದ ಅಲ್ಲಿ ಈಗ ಸ್ತಬ್ಧ ಚಿತ್ರಗಳಿರ್ಬೋದು, ಪರೇಡ್ ಆಗ್ತಾ ಇದೆ.
ಹಾಂ
ಅಂದರೆ ಭಾರತದ ಸಾಮೂಹಿಕ ಮನೋಭಾವವನ್ನು, ಆ ವೈವಿಧ್ಯತೆಯನ್ನು ಒಂದು ವೇದಿಕೆಯಲ್ಲಿ ನೋಡೋದಕ್ಕೆ ಒಂದು ಅವಕಾಶ ದೆಹಲಿಯಲ್ಲಿ ನಮ್ಗೆ ಸಿಗುತ್ತೆ. ಸೊ ಅಲ್ಲಿ ಅದನ್ನು ಕಣ್ ತುಂಬ್ಕೊಳ್ಳೋದು ಹೆಂಗಿರುತ್ತೆ ಸರ್? ಯಾಕಂದರೆ ಆ ವೇಷಭೂಷಣವನ್ನು ನಾವು ಲೈವ್ ಕವರೇಜ್ ಮಾಡ್ತಾ ಅಲ್ಲಿ ತೋರಿಸ್ತಾ ಇದ್ವಿ ಆವಾಗಲೇ.
ಹ್ಞೂ
ಆ ವೇಷಭೂಷಣ ಇದೆಯಲ್ಲ, ಅದು ನೋಡಿದಾಗ ಪಟ್ಟಂತ ಆ ಸಂಸ್ಕೃತಿ ಬಿಂಬಿಸುತ್ತೆ, ಆ ಇಂಥ ರಾಜ್ಯದವರೇ ಇವರು ಅಥವಾ ಈ ಬುಡಕಟ್ಟು ಸಮುದಾಯದವರೇ ಇವರು ಅಂತ ಅದು ಗೊತ್ತಾಗ್ಬಿಡುತ್ತೆ. ಸೊ ಆ ವಿವಿಧತೆಯನ್ನು ಅಲ್ಲಿ ನೋಡೋದು ಹೆಂಗಿರುತ್ತೆ ಸರ್?
ತುಂಬ ಚೆನ್ನಾಗಿರುತ್ತದೆ. ಅಂದರೆ ಮೊದಲು ಏನಿತ್ತು, ನಾನು republic day ಒಂದು ಅಟೆಂಡ್ ಮಾಡೀನಿ.
ಹ್ಮ್
ಅಟೆಂಡ್ ಮಾಡಿ ಅವಾಗ Nelson Mandela was the chief guest.
ಹ್ಮ್
ಆ ದೃಶ್ಯ ಏನಪ್ಪ ಅಂದ್ರೆ ಪರೇಡ್ ಕಂಟಿಜೆಂಟ್ಸ್ ಇರ್ಬೋದು, ಆರ್ಮಮೆಂಟ್ ಮಾರ್ಚ್ ಮಾರ್ಚ್ ಪಾಸ್ಟ್ ಇರ್ಬೋದು, ಅಥವಾ ಇವು ಕಲ್ಚರ್ ಶೋ ಇರ್ಬೋದು, ಇವೆಲ್ಲ ನೋಡಲಿಕ್ಕೆ ಚೆನ್ನಾಗಿರುತ್ತದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗಿನ ಒಂದು ವ್ಯವಸ್ಥೆ ನೋಡಿದರೆ ಈಗ ಮೀಡಿಯಾದಿಂದ ಏನಪ್ಪ ಅಂದರೆ ಎವ್ರಿ ಆ್ಯಂಗಲ್ದಲ್ಲಿ ಕ್ಯಾಮ್ರಾ ಇದೆ, ಟೆಕ್ನಾಲಜಿ ಇದೆ.
ಹ್ಮ್ ಹಾಂ
ಈಗ ಕಂಪೇರ್ ಮಾಡಿದರೆ ನಿಮ್ಗೆ ಅಲ್ಲಿ ಕುಂತು ನೋಡೋದು ಚೆನ್ನಾಗಿರುತ್ತದೋ ಅಥವಾ ನೀವು ಟಿ ವಿ ನೋಡೋದು ಚೆನ್ನಾಗಿರ್ತದೆ ಅಂದರೆ T V is much better.
ಹಾಂ ಕರೆಕ್ಟ್.
ಯಾಕಂತಂದರೆ ಫಸ್ಟ್ ಕ್ಲಾಸ್ ಎಲ್ಲ ಏನೂ ಮಿಸ್ ಮಾಡ್ಲಾರ್ದಂಗೆ
ಹತ್ತಿರ.
ಹತ್ರದಿಂದ ನೋಡೋಕೆ ಅವಕಾಶ ಸಿಗುತ್ತೆ.
ಹತ್ತಿರದ ಎಸ್ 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 ಈ ಟೆಕ್ನಾಲಜಿಯಿಂದ ಏನಾಗ್ಬಿಟ್ಟದ, ಆ republic day parade ಕರ್ತವ್ಯ ಪಥದಿಂದ ನಮ್ಮ ಮನೆಯವ್ರಿಗೆ ಬಂದಿದೆ.
ಹೌದು. ಹಾಂ
ಅಲ್ಲಿ ಕೊ ಅಲ್ಲಿ ಕುಳಿತವ್ರಿಗೆ ಏನಂತಂದ್ರೆ ತುಂಬ ರೆಸ್ಟ್ರಿಕ್ಷನ್ಸ್ ಇರ್ತಾವೆ ಅಲ್ಲಿ.
ಹಾಂ
ತುಂಬ ರೆಸ್ಟ್ರಿಕ್ಷನ್ ಅಂದರೆ ಒಂದು ನಿಮ್ಗೊಂದು ಸ್ಮಾಲ್ ಬೇಬಿ ಕರ್ಕೊಂಡು ಹೋಗಿದ್ರೆ ಒಂದು ಫೀಡಿಂಗ್ ಬಾಟಲ್ಸ್ ಅಲೋ ಮಾಡೋದಿಲ್ಲ.
ಹಾಂ
ಸೊ ಆ ಥರ ಭಾಳ ರೆಸ್ಟ್ರಿಕ್ಷನ್ಸ್ ಇದೆ. ಮತ್ತು ಸೆಕ್ಯೂರಿಟಿ ಆ್ಯಂಗಲ್ದಿಂದ ಏನೋ ನೀವು ಕ್ಯಾರಿ ಮಾಡಬಾರ್ದು.
ಹ್ಞೂ
ಆಮೇಲೆ ನಿಮ್ಮ ಟ್ರಾಫಿಕ್ಕು ಎಷ್ಟೋ ದೂರ ಸ್ಟಾಪ್ ಮಾಡಿಬಿಡ್ತಾರೆ, ಅಲ್ಲಿಂದ ವಾಕ್ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ
ಸೊ ಅದು ಅಲ್ಲಿಂದ ನೋಡಲಿಕ್ಕೆ psychologically I have attended that parade, I have seen that parade.
but ಅಷ್ಟು ಭದ್ರತೆ ಬೇಕಾಗುತ್ತೆ ಸರ್, ಯಾಕಂದರೆ ರಾಷ್ಟ್ರಪತಿಯವ್ರು ಬರ್ತಾರೆ, ಪ್ರಧಾನಿಯವರು ಇರ್ತಾರೆ, ಆಮೇಲೆ ವಿದೇಶಿ ಗಣ್ಯರು ಬಂದಿರ್ತಾರೆ.
ಹಾಂ, ಎಸ್ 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 ಹಾಂ
ಇಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಅಲೋ ಮಾಡಿದಾಗ ಸಾವಿರಾರು ಸಂಖ್ಯೆಯಲ್ಲಿ ಅಫ್ಕೋರ್ಸ್ ಬೇಕಾಗುತ್ತೆ ಭದ್ರತೆ.
yes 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 security is a must. ಯಾಕಂತಂದ್ರೆ ಇದೇ ಒಂದು ಪರೇಡದಲ್ಲಿ ಈಜಿಪ್ಟ್ ಪ್ರೆಸಿಡೆಂಟ್ ಅನ್ವರ್ ಸದಾತ್ನ ಇದೇ ಪರೇಡ್ದಲ್ಲಿ ಕೊಂದರು.
ಹೌದು
He was assassinated from the same ಅದು ಟ್ಯಾಂಕ್ ಗನ್ನದಲ್ಲೇ ಏನಪ್ಪ ಲೈವ್ ಅಮ್ಯುನಿಷನ್ ಇತ್ತು. ಸೆಲ್ಯೂಟ್ ಮಾಡ್ಬೇಕಾದ್ರೆ ರೈಟ್ ಸೈಡ್ ಅದು ಟ್ಯಾಂಕ್ ಬ್ಯಾರಲ್ ಟರ್ನ್ ಆಗ್ತದೆ.
ಹೌದು
That is a salute actually.
ಹ್ಞೂ
ಅದರಲ್ಲಿ ಏರ್ಸಿ ಮತ್ತು ಏನಪ್ಪ ಅಂದ್ರೆ he was killed in the Republic Day Independence Day parade.
ಹೌದು
So ಆ ಥರ ಸೆಕ್ಯೂರಿಟಿ ವೈಸ್ ಏನಪ್ಪ ಅಂದ್ರೆ ಪ್ರತಿಯೊಂದು ಮೈನರ್ ಡೀಟೇಲ್ಸಿಗೆ they should take.
ಹ್ಞೂ Okay. ಇನ್ನು ಇಸ್ರೋ ಮಹಿಳಾ ವಿಜ್ಞಾನಿಗಳು ಪಾಲ್ಗೊಳ್ತಾ ಇದ್ದಾರೆ. ಪ್ರಧಾನಮಂತ್ರಿಯ ವಿವಿಧ ಯೋಜನೆಗಳ ಫಲಾನುಭವಿಗಳು, ಅದನ್ನು ಯೋಜನೆಗಳನ್ನು ಯಾರು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ ಅವ್ರಿಗೂ ಕರೆದಿದ್ದಾರೆ. ಅಂದರೆ ಈ ಬಾರಿ ವಿಶೇಷ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರಿಗೆ ಅವಕಾಶ. ನೀವು ಹೇಳ್ದಂಗೆ ಅಲ್ಲಿ ಹೋಗಿ ನೋಡೋಕ್ಕಿಂತ ಟಿ ವಿ ಪರದೆ ಮೇಲೆ ಅದು ಕ್ಲಿಯರ್ ಆಗಿ ಹತ್ರದಿಂದ ನಾವು ನೋಡಿದ್ದೆ ನೋಡ್ತಾ ಇದ್ದೀವಿ ಅಂತ ಅನ್ಸಿದ್ರು ಕೂಡ, ಬಟ್ ಆ ಲೈವ್ ಆ ಮೂಮೆಂಟನ್ನು ಎಂಜಾಯ್ ಮಾಡೋದಿದೆಯಲ್ಲ ಸರ್, ಸೊ ಅದಕ್ಕೆ ಬಹುಶಃ ಬೆಲೆ ಕಟ್ಟೋಕೆ ಆಗೋದಿಲ್ಲ ಅನ್ಸುತ್ತೆ.
ಹ್ಞೂ ಎಸ್ ಎಸ್ ಈಗ ಯಾವಾಗಲೂ ಇರ್ತದೆ ಲೈವ್ ಶೋಸ್, ಅದ್ರದ್ದು ಇಂಪಾರ್ಟೆನ್ಸೇ ಬೇರೆ ಇರ್ತದೆ.
ಹೌದು.
ತಾಜ್ ಮಹಲ್ ಇಲ್ಲಿ ನೋಡೋದು ಬೇಡ, ಅಲ್ಲಿ ಹೋಗೋದು ನೋಡಿ ನೋಡೋದು ಬೇರೆ ಇರ್ತದೆ. That it has got its own importance.
ಹ್ಞೂ
ಮತ್ತು ಇಸ್ರೋದು ಮಹಿಳೆಯರಂತ ಹೇಳಿದೆ ಕೆಲವೊಂದು ಸಾಕಷ್ಟು, these are unsung heroes and heroines.
ಹಾಂ ಹಾಂ Of course.
ಅಂದ್ರೆ ಅಂದರೆ ಎಷ್ಟೋ ಜನರಿಗೆ ಅವರು ಹೆಸರು ಗೊತ್ತಿರೋದಿಲ್ಲ, ಅವ್ರ ಮುಖ ಹೆಂಗಿದೆ ಅಂತ ನೋಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಅಂಥವ್ರನ್ನ ಏನಪ್ಪ ಅಂತಂದ್ರೆ ಇವತ್ತೊಂದು ದಿವಸ ಯಾಕಂದ್ರೆ ಕ ತೋರಿಸ್ತಾರೆ.
ಎಸ್ಪೆಷಲಿ ಬಹುಶಃ ಈ republic day ದಿನ ವಿಶೇಷವಾಗಿ ನಾವು ನೆನ್ಪು ಮಾಡ್ಕೊಳ್ಬೇಕು ಚಂದ್ರಯಾನದ ಬಗ್ಗೆ.
ಎಸ್ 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 ಹಾಂ
ಸೊ ಅದ್ರ ಸ್ಪೆಷಾಲಿಟಿ ಮತ್ತು ವಿಜ್ಞಾನಿಗಳ ಬಗ್ಗೆ ಹೇಳಿ ಸರ್.
ಹಾಂ ಈಗ ವಿಜ್ಞಾನಿಗಳಲ್ಲಿ ಈಗ ಬ್ಯಾಕ್ಗ್ರೌಂಡಲ್ಲಿ ಏನು ಕೆಲಸ ಮಾಡ್ತಾರೆ ಅಂದ್ರೆ ಎಷ್ಟೋ ಜನರಿಗೆ ಅವ್ರ ಹೆಸರೇ ಗೊತ್ತಿರೋದಿಲ್ಲ, ಅವ್ರ ಮುಖನೇ ನೋಡಿರೋದಿಲ್ಲ.
ಹಾಂ ಹೌದು.
ಇಂಥ ಒಂದು ಅವಕಾಶ ಇರ್ತದೆ. ಚಂದ್ರಯಾನ ಲ್ಯಾಂಡ್ ಆಗಬೇಕಾಗ ಪ್ರಧಾನಮಂತ್ರಿಯವರು ಬಂದಿದ್ದರು, ಮತ್ತು ಇವತ್ತು republic day ಪರೇಡಲ್ಲಿ ಅವ್ರ ಬಗ್ಗೆ ಒಂದಿಷ್ಟು ಏನಾನ ಇದು ಮಾಡ್ತಾರಂದ್ರೆ that politicians ಸಿಗ್ತಕ್ಕಂಥ ಬೆಲೆ three hundred sixty five days ಅವರು ಲೈಮ್ಲೈಟದಲ್ಲಿ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
At least for one day, at least for for some few functions. ಈ ಥರ ಬೇರೆ ಬೇರೆ, ನಾನು ಬರೇ ಸೈನ್ಸ್ ಅಂತ ಹೇಳಕತ್ತಿಲ್ಲ, ಸ್ಪೋರ್ಟ್ಸ್ ಆಗಲಿ, ಇನ್ನೊಂದು ಯಾವ್ದಾರ ಒಂದು ಸೋಷಲ್ ಡೆವಲಪ್ಮೆಂಟ್ದಲ್ಲಿ ಇದು ಆಗಲಿ, ಇಂಥ ಜನರು ಮುಂದೆ ಬರಬೇಕು, ಇಂಥ ಜನರು ಮುಂದೆ ಬರಬೇಕು, ಅವ್ರ ಪ್ರದರ್ಶನ ಆಗ್ಬೇಕು.
ಹ್ಞೂ ಹ್ಞೂ
ಹೌದಾ, ನಮ್ಮ ದೇಶದಲ್ಲಿ ಕೂಡ ಇಂಥವ್ರು ಇದ್ದಾರೆ ಅಂತಕೊಂಡು ಒಂಥರ ಜನರಿಗೆ ತಿಳಿಬೇಕು.
ಹ್ಞೂ
ಸೊ ಈ ಒಂದು ದಿವಸದಲ್ಲಿ ಮಾಡ್ತಾರಂದ್ರೆ still it is a welcome step.
ಈಗ ಪ್ರಜಾತಂತ್ರದ ಈಗ ಮದರ್ ಆಫ್ ಡೆಮೋಕ್ರಸಿ ಅಂತ ಏನು ನರೇಂದ್ರ ಮೋದಿ ಅವ್ರು ಹೇಳ್ಕೊಂಡಿದ್ದಾರೆ, ಅದು ಸರಿ. ಸ್ವಲ್ಪ ಆಧ್ಯಾತ್ಮಿಕ ಟಚ್ ಬಗ್ಗೆ ಮಾತಾಡೋದಾದರೆ ಈ ಸಂದರ್ಭದಲ್ಲಿ ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆ ಬಹಳ ಅಭೂತಪೂರ್ವಕವಾಗಿ ನಡೀತು. ಈಗ ರಾಜಕೀಯ ಏನೇ ಇದ್ರೂ ಬಿಟ್ಬಿಡಿ ಸರ್, ಆ ಪಕ್ಷಕ್ಕೆ ಸೀಮಿತ, ಎಲೆಕ್ಷನ್ ಮುಂಚಿತವಾಗಿ ಮಾಡಿಕೊಂಡ್ರು ಅದು ಎಲೆಕ್ಷನ್ ಪ್ಲಸ್ ಆಗುತ್ತೋ ಮೈನಸ್ ಆಗುತ್ತೋ ಅದು ನಮ್ಗೆ ಬೇಡವೇ ಬೇಡ.
ಹ್ಞೂ
ಬಟ್ ಈ ಅಯೋಧ್ಯೆ ಮತ್ತು ಗಣರಾಜ್ಯೋತ್ಸವ ಅದನ್ನು ಕಂಪೇರ್ ಮಾಡಿ ಮಾತಾಡೋದಾದರೆ ಸರ್.
ಈಗ ನೋಡು, ಇದು ಇದು ರಾಮ ಮಂದಿರ ಪ್ರಾಣ ಪ್ರತಿಷ್ಠೆ ಟ್ವೆಂಟಿ ಸೆಕೆಂಡ್ ಜನವರಿ.
ಹ್ಞೂ
ನಾ ಎಲ್ಲ ಹೇಳ್ತೀನಲ್ಲ, ಈಗ ಏನಂತಂದ್ರೆ ರಾಮನ ಬಗ್ಗೆ ಸಾವಿರಾರು ವರ್ಷಗಳಿಂದ ಜನರಲ್ಲಿ ಭಕ್ತಿ ಇದೆ.
ಹ್ಞೂ
ರಾಮ ಏನಪ್ಪ ಅಂದ್ರೆ ನಮ್ಮ ಎಲ್ಲರ ಮನೆಯಲ್ಲಿದ್ದಾನೆ, ಎಲ್ಲರ ಮನಸ್ಸಿನಲ್ಲಿದ್ದಾನೆ.
ಹ್ಞೂ
ಸೊ ಒಂದು ಈವೆಂಟಾಗಿ ಬಂಬಾಸ್ಟಿಕ್ ಆಗಿ ಅಡ್ವರ್ಟೈಸ್ಮೆಂಟ್ ಮಾಡಿ ಬ್ರ್ಯಾಂಡಿಂಗ್ ಮಾಡಿ ಜನರದಲ್ಲಿ ಏನಪ್ಪ ಅಂದ್ರೆ ಒಂಥರ ಸಿಂಕ್ ತ ಆಗೋ ಥರ ಒಂದು ಇವೆಂಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದೇನು next day twenty third Subhash Chandra they ಬೋಸದ birthday ಇತ್ತು.
ಹ್ಞೂ ಹೌದು.
ಸುಭಾಷ್ ಚಂದ್ರ ಬೋಸದ ಬರ್ತ್ಡೇ ಅವ್ರು ಎಷ್ಟು ತ್ಯಾಗ ಮಾಡಿದರು ಅಂದರೆ ಇನ್ನೊಂದು ದೇಶದಲ್ಲಿ ಹೋಗಿ ಆಜಾದ್ ಹಿಂದ್ ಫೌಜ್ ಅಂತ ಸೇನೆ ಕಟ್ಟಿದರು, ಸಿಂಗಾಪುರದಲ್ಲಿ ಕಟ್ಟಿದರು, ಜರ್ಮನಿಯಲ್ಲಿ ಕಟ್ಟಿದರು, ಆಮೇಲೆ ರಷ್ಯಾ, ಆಮೇಲೆ ಏನಂತಂದ್ರೆ ಇಲ್ಲಿಂದ ಹಿಂದೂಸ್ತಾನದಿಂದ ಒಂಥರ ಸ್ಮಗಲ್ಡ್ ರೂಟದಲ್ಲಿ ಹೋದರು ಅಫ್ಘಾನಿಸ್ತಾನಕ್ಕೆ ಹೋಗಿ ಅಲ್ಲಿಂದ ಇಟಲಿ ಪಾಸ್ಪೋರ್ಟ್ ತೊಗೊಂಡು ಅಲ್ಲಿ ಹೋಗಿ ಅವ್ರ ಸಾಹಸ ನೋಡ್ರಿ, ನಾವು ಎಷ್ಟು ನೆನಪು ಮಾಡಿದ್ವಿ ಅವ್ರನ್ನ ಟ್ವೆಂಟಿ ತರ್ಡ್ ಜನವರಿಗೆ.
ಹ್ಞೂ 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 ಜನವರಿಗೆ.
ಸೊ ಇದು ಭಾಳ ಮುಖ್ಯ ಆಗ್ತದೆ.
ಹ್ಞೂ
ಮತ್ತು ಏನಂತಂದ್ರೆ ಒಂದು ಎರಡು ವರ್ಷ ನೀವು ಹಿಂದೆ ಫ್ಲ್ಯಾಶ್ ಬ್ಯಾಕ್ ಮಾಡಿದರೆ ಘರ್ ಘರ್ ತಿರಂಗ ಘರ್ ಘರ್ ತಿರಂಗ ಅಂತಕೊಂದು ಪ್ರತಿಯೊಂದು ಸ್ಟ್ರೀಟ್ದಲ್ಲಿ ಈ ಟ್ರೈ ಕಲರ್ ಸೆಲ್ ಮಾಡೋರು ಸಿಗ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬರ ಮನೆಯಲ್ಲಿ ಟ್ರೈ ಕಲರ್ ಇರ್ತಿತ್ತು.
ಹ್ಞೂ
ಸಡನ್ಲಿ ಈ ವರ್ಷ ಅದನ್ನು ಏನಪ್ಪ ಅಂತಂದರೆ ಸ್ತಬ್ಧ ಆಗಿದೆ.
ಹ್ಞೂ ಹ್ಞೂ
ಸೊ ಈ ಥರ ಏನಂತಂದರೆ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಬಂದಾಗ ಎಲ್ಲ ಕಾನ್ಸಂಟ್ರೇಷನ್ ಅಲ್ಲಿಗೆ ಹೋಗಿಬಿಡ್ತದೆ.
ಹ್ಞೂ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.